ಬುದ್ಧಿವಂತ ರಾಮಕೃಷ್ಣ ಪದಗಳ ಅರ್ಥ: ಸತ್ಕರಿಸು, ಉಪಚರಿಸು, ವಾದ, ಚರ್ಚೆ, ಪೇಚಾಡು, ಪರದಾಡು, ರಕ್ಷಣೆ, ಒಪ್ಪಿಗೆ, ಪಂಡಿತ, ವಿದ್ವಾಂಸ, ಪೀಠ, ಆಸನ ಅಥವಾ ಗದ್ದುಗೆ. ಇದು ಪದಗಳ ಅರ್ಥ. ನಂತರ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಆಮೇನಲ್ಲಿ ಒಂದನೇ ಪ್ರಶ್ನೆ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಉತ್ತರ, ಕೃಷ್ಣದೇವರಾಯನ ದೇವರಾಯನ ಆಸ್ಥಾನಕ್ಕೆ ತಾವತ್ತು ಆಸಾಗೆ ತಾವತ್ತಕ್ಷರ ಆಸ್ಥಾನಕ್ಕೆ ಬಂದವರು ಬಂದವರು ವಿದ್ಯಾಸಾಗರ. ನೋಡಿ, ವಿದ್ಯಾಸಾಗರನೆಂಬ ಪಂಡಿತ. Full stop. ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ವಿದ್ಯಾಸಾಗರನೆಂಬ ಪಂಡಿತ. ಪ್ರಶ್ನೆ ಎರಡು, ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದ ಸವಾಲು ಯಾವುದು? ಉತ್ತರ, ನಿಮ್ಮ ಆಸ್ಥಾನದ ಆಸ್ಥಾನದ ಪಂಡಿತರೊಡನೆ ಪಂಡಿತರೊಡನೆ ವಾದ ಮಾಡಲು ಮಾಡಲು ಬಂದಿದ್ದೇನೆ ಎಂದು ವಿದ್ಯಾಸಾಗರ ಕೃಷ್ಣದೇವರಾಯನಿಗೆ ಕೃಷ್ಣದೇವರಾಯನಿಗೆ ಸವಾಲು ಹಾಕಿದನು. ನೆಕ್ಸ್ಟ್ ಪ್ರಶ್ನೆ ಮೂರನೇದು, ವಿದ್ಯಾಸಾಗರನು ನೋಡಿ ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದಂತಹ ಸವಾಲು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದು ವಿದ್ಯಾಸಾಗರನು ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಸವಾಲನ್ನು ಹಾಕಿದನು. ನಂತರದ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಉತ್ತರ ಏನು ನೋಡಿ, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಉತ್ತರ, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಮಾಡಲು ಒಪ್ಪಿಕೊಂಡವರು ಒಪ್ಪಿಕೊಂಡವರು ತೆನಾಲಿ ರಾಮ ತೆನಾಲಿ ರಾಮ ತೆನಾಲಿ ರಾಮಕೃಷ್ಣ ವಿದ್ಯಾಸಾಗರನೊಂದಿಗೆ ವಾದ ಮಾಡೋದಕ್ಕೆ ಒಪ್ಪಿಕೊಂಡ ಅನ್ನೋದು ಉತ್ತರ. ನಂತರ ನಾಲ್ಕನೇ ಪ್ರಶ್ನೆ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ಓಕೆ, ಉತ್ತರ, ತೆನಾಲಿ ರಾಮಕೃಷ್ಣನು ತೆನಾಲಿ ರಾಮಕೃಷ್ಣನು ವಾದಕ್ಕೆ ವಾದಕ್ಕೆ ತಿಲಕಾಷ್ಠ ತಿಲಕಾಷ್ಠ ಇನ್ವರ್ಟೆಡ್ ಕಾಮಾಸಲ್ಲಿ ಬರೀಬೇಕು, ತಿಲಕಾಷ್ಠ ಮಹಿಷ ಬಂಧನ ಎನ್ನುವ ಗ್ರಂಥವನ್ನು ಎಂಬ ಗ್ರಂಥವನ್ನು ವಾದಕ್ಕೆ ಆರಿಸಿಕೊಂಡನು ಎಂಬ ಗ್ರಂಥವನ್ನು ಆರಿಸಿಕೊಂಡನು. ನಂತರ ನೋಡಿ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ತೆನಾಲಿ ರಾಮಕೃಷ್ಣನು ವಾದಕ್ಕೆ ತಿಲಕಾಷ್ಟ ಮಹಿಷಬಂಧನ ಎಂಬ ಗ್ರಂಥವನ್ನು ಆರಿಸಿಕೊಂಡನು. ನಂತರ ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ಉತ್ತರ, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ಉತ್ತರ, ವಿದ್ಯಾಸಾಗರನು ಕೃಷ್ಣದೇವರಾಯನ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಆಸ್ಥಾನಕ್ಕೆ ಅಲ್ಲಿನ ಅಲ್ಲಿನ ಪಂಡಿತರೊಡನೆ ಪಂಡಿತರೊಡನೆ ವಾದ ಮಾಡಲು ವಾದ ಮಾಡಲು ಬಂದಿದ್ದನು. Full stop. ನೋಡಿ, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಅಲ್ಲಿನ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದನು. ಎರಡನೇ ಪ್ರಶ್ನೆ, ವಿದ್ಯಾಸಾಗರನ ಮುಖ ಏಕೆ ಅರಳಿತು? ಉತ್ತರ, ವಿದ್ಯಾಸಾಗರನ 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 ಜೊತೆ ವಾದ ಮಾಡಲು ವಿದ್ಯಾಸಾಗರನ ಜೊತೆ ವಾದ ಮಾಡಲು ಯಾವ ಪಂಡಿತರು ಪಂಡಿತರು ಮುಂದೆ ಬರದಿದ್ದಾಗ ಬರದಿದ್ದಾಗ ತೆನಾಲಿ ರಾಮಕೃಷ್ಣನು ತೆನಾಲಿ ರಾಮಕೃಷ್ಣನು ಎದ್ದು ನಿಂತು ವಾದ ಮಾಡಲು ವಾದ ಮಾಡಲು ಒಪ್ಪಿಕೊಂಡನು ಒಪ್ಪಿಕೊಂಡನು. ಆಗ ವಿದ್ಯಾಸಾಗರನ ಮುಖ ಅರಳಿತು. ವಿದ್ಯಾಸಾಗರನ ಮುಖ ಅರಳಿತು. ನೋಡಿ, ವಿದ್ಯಾಸಾಗರನ ಮುಖ ಏಕೆ ಅರಳಿತು ಅಂದರೆ, ವಿದ್ಯಾಸಾಗರನ ಜೊತೆ ವಾದ ಮಾಡಲು ಯಾವ ಪಂಡಿತರು ಮುಂದೆ ಬರದಿದ್ದಾಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು ವಾದ ಮಾಡಲು ಒಪ್ಪಿಕೊಂಡನು. ಆಗ ವಿದ್ಯಾಸಾಗರನ ಮುಖ ಅರಳಿತು. ಮೂರನೇ ಪ್ರಶ್ನೆ, ತಿಲಕಾಷ್ಠ ಮಹಿಷಬಂಧನ ಎಂದರೇನು? ಉತ್ತರ, ತಿಲಕಾಷ್ಠ ಎಂದರೆ ಎಳ್ಳಿನ ಕಡ್ಡಿಗಳು ಎಳ್ಳಿನ ಕಡ್ಡಿಗಳು ಕಮ ಮಹಿಷಬಂಧನ ಮಹಿಷಬಂಧನ ಎಂದರೆ ಮಹಿಷಬಂಧನ ಎಂದರೆ ಎಮ್ಮೆಯನ್ನು ಅಥವಾ ಎಮ್ಮೆ ಕಟ್ಟುವ ಹಗ್ಗ ಎಮ್ಮೆ ಕಟ್ಟುವ ಹಗ್ಗ. ಇದೇ ತಿಲಕಾಷ್ಠ ಮಹಿಷಬಂಧನ. ಸಿಂಪಲ್ ಆಗಿ ಇದೆ ಆನ್ಸರು, ತಿಲಕಾಷ್ಠ ಮಹಿಷಬಂಧನ. ಫುಲ್ ಸ್ಟಾಪ್, ಪೂರ್ಣವಿರಾಮ ಚಿಹ್ನೆ. ನೋಡಿ, ತಿಲಕಾಷ್ಠ ಮಹಿಷಬಂಧನ ಎಂದರೇನು? ತಿಲಕಾಷ್ಠ ಎಂದರೆ ಎಳ್ಳಿನ ಕಡ್ಡಿಗಳು, ಮಹಿಷಬಂಧನ ಎಂದರೆ ಎಮ್ಮೆ ಕಟ್ಟುವ ಹಗ್ಗ. ಇದೇ ತಿಲಕಾಷ್ಠ ಮಹಿಷಬಂಧನ. ಕೊಟ್ಟಿರುವ ಮಾತನ್ನ ಯಾರು ಯಾರಿಗೆ ಹೇಳಿದರು? ನೋಡಿ, ಒಂದನೇ ಪ್ರಶ್ನೆ, ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಯಾರು ಹೇಳಿದ್ದು? ವಿದ್ಯಾಸಾಗರ. ಯಾರಿಗೆ ಹೇಳಿದ್ದು?
ಕೃಷ್ಣದೇವರಾಯನಿಗೆ. ಕೃಷ್ಣದೇವರಾಯನಿಗೆ ವಿದ್ಯಾಸಾಗರ ಹೇಳ್ತಾನೆ. ನಂತರ ಎರಡನೇ ಪ್ರಶ್ನೆ, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ ಯಾರು ಹೇಳಿದ್ದು? ವಿದ್ಯಾಸಾಗರ. ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ ಅಂತ ವಿದ್ಯಾಸಾಗರ ಹೇಳ್ತಾನೆ. ಯಾರಿಗೆ ಹೇಳಿದ್ದು ಅಂದರೆ ಕೃಷ್ಣದೇವರಾಯನಿಗೆ. ತನ್ನ ಆಸ್ಥಾನದಲ್ಲಿರ್ತಕ್ಕಂಥ ಕೃಷ್ಣದೇವರಾಯನ ಆಸ್ಥಾನದಲ್ಲಿರುವಂತಹ ಪಂಡಿತರಿಗೆ ಹೇಳ್ತಾನೆ. ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು ಅಂತ ಮಾತನ್ನ ಅನ್ ಅನ್ನೋ ವಾಕ್ಯವನ್ನು ಯಾರು ಹೇಳಿದ್ದು ಅಂದರೆ ತೆನಾಲಿ ರಾಮಕೃಷ್ಣ. ತೆನಾಲಿ ರಾಮಕೃಷ್ಣ ಯಾರಿಗೆ ಹೇಳಿದ್ದು? ವಿದ್ಯಾಸಾಗರನಿಗೆ. ವಿದ್ಯಾಸಾಗರನಿಗೆ ಹೇಳ್ತಾನೆ. ಮಹಾಪ್ರಭು, ನಾಲ್ಕನೇ ಪ್ರಶ್ನೆ, ಮಹಾಪ್ರಭು ಏಕೋ ನನ್ನ ದೇಹಾರೋಗ್ಯ ಸರಿ ಇಲ್ಲ ಯಾರು ಹೇಳಿದ್ದು? ವಿದ್ಯಾಸಾಗರ. ಯಾರಿಗೆ ಹೇಳಿದ್ದು? ಕೃಷ್ಣದೇವರಾಯನಿಗೆ. ಕೃಷ್ಣದೇವರಾಯನಿಗೆ. ನಂತರ ಭಾಷಾ ಚಟುವಟಿಕೆ ಇದೆ. ಮಾದರಿಯಂತೆ ಕೂಡಿಸಿ ರಚಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಮಾದರಿ ಎಮ್ಮೆ ಪ್ಲಸ್ಗಳು ಹೆಮ್ಮೆಗಳು, ಎರಡನೇದು ಕಟ್ಟಿಗೆ ಪ್ಲಸ್ಗಳು ಕಟ್ಟಿಗೆಗಳು, ಮುಖ ಪ್ಲಸ್ಗಳು ಮುಖಗಳು. ನಂತರ ಗ್ರಂಥ ಪ್ಲಸ್ಗಳು ಏನಾಗುತ್ತೆ? ಜೋಡಿಸಿದಾಗ ಗ್ರಂಥಗಳು ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಕಣ್ಣು ಪ್ಲಸ್ಗಳು ಕಣ್ಣುಗಳು, ಕಣ್ಣುಗಳು. ಇನ್ನು ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ನಾವು ಶಾಲೆಗೆ ಹೋಗುತ್ತೇನೆ ಅಂತ ಇದೆ, ಅಲ್ಲಿ ಪ್ಲೂ ಪ್ಲೂರಲ್ ಇದೆ, ಬಹುವಚನ ಇದೆ. ಆ ಕಾರಣಕ್ಕೆ ನಾವು ನಾವು ಶಾಲೆಗೆ ಹೋಗುತ್ತೇವೆ ಅಂತ ಬರೀಬೇಕು, ಹೋಗುತ್ತೇವೆ ಅಂತ ಬರೀಬೇಕು. ನಂತರ ಎರಡನೇದು ಶೀಲಾ ಕತೆ ಬರೆಯುತ್ತಾನೆ ಅಂತ ಇದೆ, ಅಲ್ಲಿ ಪುಲ್ಲಿಂಗ ಇದೆ, ಆದರೆ ಹುಡುಗಿ ಹೆಸರಿರೋದ್ರಿಂದ ಶೀಲಾ ಕತೆ ಬರೆಯುತ್ತಾಳೆ ಅಂತ ಬರೀಬೇಕು. ಇಂದು ಮಳೆ ಬರುವ ಸಾಧ್ಯತೆ ಇವೆ ಅಂತ ಇದೆ, ನಾವು ಮಳೆಗೆ ಇದೆ ಅಂತ ಬರೀತೀವಿ, ಇವೆ ಅಲ್ಲ. ಇಂದು ಮಳೆ ಬರುವ ಸಾಧ್ಯತೆ ಇದೆ. ನಂತರ ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾನೆ, ಇದ್ದಾನೆ ಅಂತ ಬರೀಬೇಕು, ಇಲ್ಲಿ ಇದ್ದಾರೆ ಅನ್ನೋದು ರಾಂಗು. ನಮ್ಮ ಶ ತರಗತಿಯಲ್ಲಿ ಹುಡುಗ ಇದ್ ಇದ್ದಾನೆ ಅನ್ನೋಕ್ಕೆ ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾನೆ ಅಂತ ಬರೀಬೇಕು. ಇದ್ದಾರೆ ಬಹುವಚನ ಆಗುತ್ತೆ, ಇದ್ದಾನೆ ಏಕವಚನ ಆಗುತ್ತೆ. ಕಡೆದು ಮೂರನೇದು ಕಾಡಿನಲ್ಲಿ ಮರಗಳು ಇವೆ. ಸರಿಯಾದಂಥ ಉತ್ತರ ಕಾಡಿನಲ್ಲಿ ಮರಗಳು ಇವೆ ಅಂತ ಬರೀಬೇಕು, ಇದೆ ಅನ್ನೋದು ರಾಂಗು. ನೋಡಿ ವಾಕ್ಯಗಳನ್ನು ಯಾವ ರೀತಿಯಾಗಿ ನಾವು ಇಲ್ಲಿ ಗಮನಿಸಿ ಕರೆಕ್ಟಾಗಿರುವಂತಹ ವಾಕ್ಯವನ್ನು ಬರೀಬೇಕು. ಇನ್ನು ನಂತರ ಬಳಕೆ ಚಟುವಟಿಕೆ ಕೊಟ್ಟಿದ್ದಾರೆ. ಕೊಟ್ಟಿರುವಂತಹ ಕವನವನ್ನು ಓದ್ಕೊಂಡು ಆ ಕವನಕ್ಕೆ ಒಂದು ಹೆಸರನ್ನು ಕೊಡಿ ಅಂತ ಕೇಳಿದ್ದಾರೆ. ಕೊಟ್ಟಿರುವ ಕವನ ಓದಿದ್ದಾದಮೇಲೆ ನಾವು ಯಾವ ರೀತಿಯ ಒಂದು ಟೈಟಲನ್ನು ಕೊಡಬೇಕು ಅಂದರೆ, ನಾನಿಲ್ಲಿ ಕೋತಿಯ ಅವಾಂತರ ಅಂತ ಕೊಟ್ಟಿದ್ದೀನಿ. ಯಾಕಂದರೆ ಇಲ್ಲಿ ಕೋತಿಯ ಬಗ್ಗೆ ಒಂದು ಕವನ ಇದೆ, ಹಾಗೆಯೇ ಆ ಕೋತಿ ಯಾವ ರೀತಿಯಾಗಿ ತನ್ನ ಬಾಲವನ್ನು ಸುಟ್ಟುಕೊಳ್ಳುತ್ತೆ ಅನ್ನೋ ಒಂದು ಕವನ ಇದೆ. ಆ ಕಾರಣಕ್ಕೆ ನಾವು ಅದಕ್ಕೆ ಸೂಟಬಲ್ ಆಗಿರತಕ್ಕಂತಹ ಟೈಟಲನ್ನು ಕೊಡಬೇಕು.